मम्मा के समान गुणमूरत और शक्ति स्वरूप स्थिति के लिए योग साधना। अपनेपन के गुण द्वारा संगठन की शक्ति का संचार। ಅಪನಾಪನ್, ನಮ್ಮವರು ಎನ್ನುವ ಗುಣದ ಮೂಲಕ ಸಂಘಟನೆಯ ಶಕ್ತಿಯನ್ನು ನಿಭಾಯಿಸುವುದು ಶಕ್ತಿ. मम्मा ने सबको अपनेपन का स्नेह दिया. ಮಮ್ಮರವರು ಎಲ್ಲರಿಗೂ ಸಹಿತ ಇವರು ನಮ್ಮವರು ನಮ್ಮವರು ಅಂತ ಸ್ನೇಹವನ್ನ ನೀಡಿದ್ರು. सबको साथ लेकर चलने की उनमें कुशल कला थी. ಎಲ್ಲರನ್ನು ಜೊತೆಗೂಡಿಸಿಕೊಂಡು ನಡೆಸುವಂತಹ ಕುಶಲ ಕಲೆ ಮಮ್ಮರವರ ಬಳಿ ಇತ್ತು. सहज रूप से माँ के जो संस्कार होते हैं, वे उनके अंदर पूर्ण रूपेण था. ಅಂದರೆ ಸಹಜ ರೂಪದಿಂದ, ತಾಯಿಯ ಸ್ವರೂಪದಲ್ಲಿ, ಆ ಸಂಸ್ಕಾರದಲ್ಲಿ ಎಲ್ಲರನ್ನು ಸಹಿತ ಪ್ರೇಮಪೂರ್ಣವಾಗಿ ನಿಭಾಯಿಸುವಂತಹ, ಒಗ್ಗೂಡಿಸುವಂತಹ, ನಡೆಸುವಂತಹ ಕುಶಲ ಕಲೆ ಮಮ್ಮರವರ ಬಳಿ ಇತ್ತು. उनको देखते ही हरेक को स्वाभाविक रूप से माँ की बासनी आती थी. ಅವರನ್ನು ನೋಡ್ತಾ ನೋಡ್ತಾ ಎಲ್ಲರಿಗೂ ನ್ಯಾಚುರಲ್ ಆಗಿ, ಸ್ವಾಭಾವಿಕ ರೂಪದಿಂದ ಇವರು ತಾಯಿ ಅನ್ನುವಂಥ ಭಾವನೆ ಬರ್ತಿತ್ತು. उन्होंने हरेक की जरूरतों को बिना मांगे पूरा किया. ಅವರು ಪ್ರತಿಯೊಬ್ಬರ ಅವರಿಗೇನು ಅವಶ್ಯಕತೆ ಇದೆ, ಅವರು ಬೇಡುವಕ್ಕಿಂತ ಮೊದಲೇ ಎಲ್ಲವನ್ನು ಸಹಿತ ಪೂರ್ಣಗೊಳಿಸ್ತಿದ್ರು. ಯಾರಿಗೇನು ಅವಶ್ಯಕತೆ ಇದೆ, ಕೂಡಲೇ ಅವರು ಅರಿತು ತಿಳಿದು ಕೊಟ್ಟು ಬಿಡ್ತಿದ್ರು. ऐसी महान शक्ति माँ में थी. ಅಂತಹ ಮಹಾನ್ ಶಕ್ತಿ ಮಾ ಜಗದಂಬರವರ ಬಳಿ ಇತ್ತು. हम सभी मम्मा की तरह सबको अपना माने. ನಾವು ಸಹ ಮಮ್ಮರವರ ಸಮಾನ ಎಲ್ಲರನ್ನು ನಮ್ಮವರನ್ನಾಗಿ ನೋಡೋಣ. अपना मानना और अपनेपन का अनुभव कराना, यही ಮಾತೃತ್ವ ಶಕ್ತಿ है. ನಮ್ಮವರಂತ ನಾವು ಒಪ್ಪಿಕೊಳ್ಳುವುದು, ನಮ್ಮವರನ್ನುವಂತಹ ಅನುಭವ ಮಾಡಿಸುವುದು, ಇದು ಮಾತೃತ್ವ ಶಕ್ತಿ. ಬನ್ನಿ, ಯೋಗಾಭ್ಯಾಸ. ಆತ್ಮಜ್ಯೋತಿ ವಜ್ರದಂತೆ ಹೊಳೆಯುತ್ತಿದ್ದೇನೆ. ಆತ್ಮಜ್ಯೋತಿ ಹಣೆಯ ನಡುವೆ ನಕ್ಷತ್ರದಂತೆ ಮಿನುಗುತ್ತಿದ್ದೇನೆ.
ಆತ್ಮಜ್ಯೋತಿ ಹಣೆಯ ನಡುವೆ ದೀಪದಂತೆ ಪ್ರಕಾಶಿಸುತ್ತಿದ್ದೇನೆ. ಆತ್ಮಜ್ಯೋತಿ ಪರಂಜ್ಯೋತಿ ಸ್ವರೂಪ ಶಿವ ತಂದೆಯ ಜ್ಞಾನದ ಪ್ರಕಾಶದಲ್ಲಿ ಜ್ಞಾನ ಸ್ವರೂಪ ಆತ್ಮ. ಆತ್ಮಜ್ಯೋತಿ ತಂದೆ ಪರಮಾತ್ಮ ಪ್ರೀತಿಯ ಸಾಗರನ ಮಡಿಲಿನಲ್ಲಿ ಪ್ರೇಮ ಸ್ವರೂಪ ಆತ್ಮ. ಆತ್ಮಜ್ಯೋತಿ ಸರ್ವಶಕ್ತಿವಂತನ ಶಕ್ತಿಯ ಪ್ರಕಂಪನದಲ್ಲಿ ಶಕ್ತಿ ಸ್ವರೂಪಾತ್ಮ. ನನ್ನಾತ್ಮ ಶಿವಶಕ್ತಿ. ಆತ್ಮ ಜ್ಯೋತಿಯಲ್ಲಿ ಶಾಂತಿಯ ಸಾಗರನ ಪ್ರಭೆಯಿಂದ ಆತ್ಮ ಶಾಂತ ಸ್ವರೂಪಾತ್ಮ. ಈಶ್ವರನ ಪ್ರಭೆ, ಈಶ್ವರನ ಸಕಾಶ್, ಈಶ್ವರನಿಂದ ಹೊರಹೊಮ್ಮುವ ಪವಿತ್ರ ಶುಭ ಪ್ರಕಂಪನಗಳು ಆತ್ಮ ಜ್ಯೋತಿಯನ್ನು ಸಶಕ್ತಗೊಳಿಸುತ್ತಿದೆ. ಈ ಸಾಕಾರ ಜಗತ್ತಿನಲ್ಲಿ ಮಮ್ಮಾರವರ ಸಮಾನ ಜಗತ್ತಿನ ಯಾವ ಮನುಷ್ಯಾತ್ಮರನ್ನು ಕಂಡಾಗ್ಲೂ ಓಹೋ, ನಾನು ಆತ್ಮಜ್ಯೋತಿ, ಇವರು ಆತ್ಮಜ್ಯೋತಿ, ಮಧುರಾತಿ ಮಧುರ ತಂದೆಯ ಮಗು ನಾನು ಆತ್ಮಜ್ಯೋತಿ, ಇವರು ಮಧುರಾತಿ ಮಧುರ ತಂದೆಯ ಮಗು ಆತ್ಮಜ್ಯೋತಿ. ಒಬ್ಬ ತಂದೆಯ ಮಕ್ಕಳು ನಾವು, ಇವರು ನಮ್ಮವರು. ಅಪ್ನಾಪನ್ ಕಿ ಭಾವನಾ. ನಾವೆಲ್ಲ ಒಟ್ಟಿಗೆ ಪರಮಧಾಮದಲ್ಲಿದ್ದವರು, ಒಟ್ಟೊಟ್ಟಿಗೆ ನಾವು ಸತ್ಯುಗದಲ್ಲಿ ಪಾತ್ರ ಮಾಡಿದವರು. ಈಗ ಸಂಗಮ ಯುಗದಲ್ಲಿ ಮತ್ತೆ ಪುನಃ ನಮ್ಮವರು ನಮ್ಮೊಟ್ಟಿಗಿದ್ದಾರೆ.
ಒಂದು ಸ್ನೇಹದ ದೃಷ್ಟಿ, ಆತ್ಮೀಯತೆ, ಅಪನಾಪನ್, ಅವರ ಮನೋಕಾಮನೆಗಳನ್ನು ನಾನು ಪೂರ್ಣಗೊಳಿಸುವಂತಹ ಮಾತೃಭಾವನೆ ನನ್ನಲ್ಲಿ ಹೊರಹೊಮ್ಮುತ್ತಿದೆ. ಮಮ್ಮರವರ ಸಮಾನ ನನ್ನ ಆತ್ಮ ರುಹಾನ್ಯತ್ತಿನ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ.
हम सबको अपनाने वाले, हम पर प्यार लुटाने वाले, हम सबको अपनाने वाले, हम पर प्यार लुटाने वाले, वरदानों के दाता तुझ पर हम सर्वस्व लुटाए, हम सर्वस्व लुटाए, हम सर्वस्व लुटाए, हम सर्वस्व लुटाए, हम सबको।